Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ಪುಟಾಣಿಯಿಂದ ನಾನು ಲಾಡು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿ, ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲಿ ರೆಡಿ ಮಾಡ್ಬೋದು ಈ ರೆಸಿಪಿನ. ಬೇಸನ್ ಲಾಡಿಗಿಂತನೂ ಈ ರೆಸಿಪಿ ಸಖತ್ತಾಗಿರುತ್ತೆ. ಅದಕ್ಕಾದರೆ ತುಂಬ ಟೈಮ್ ತೊಗೊಳುತ್ತೆ. ಈ ರೆಸಿಪಿ ಮಾಡೋಕ್ಕೆ ಟೈಮೇ ತೊಗೊಳಂಗಿಲ್ಲ. ಒಂದು 5-6 ಮಿನಿಟ್ಸಲ್ಲೇ ನೀವು ಪಟ್ ಅಂತ ಮಾಡಿಬಿಡ್ತೀರ. ತುಪ್ಪ ಕೂಡ ತುಂಬ ಬೇಕಾಗಲ್ಲ, ಒಂದು 4ರಿಂದ 5 ಟೀ ಸ್ಪೂನ್ ಇದ್ದರೆ ಸಾಕು. ಈ ರೆಸಿಪಿನ ಆರಾಮ್ಸಾಗಿ ಮಾಡ್ಬೋದು. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಸೂಪರಾಗಿ ಬರುತ್ತೆ ಈ ಲಾಡು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು, ನಾನಿಲ್ಲಿ 2 ಕಪ್ ಆಗುವಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ಕನ್ಫ್ಯೂಸ್ ಆಗಬೇಡಿ, ಇಲ್ಲಿ ಪುಟಾಣಿ ಕೂಡ ತೋರಿಸ್ತಿದ್ದೀನಿ ನಾನು. ಇದರಿಂದ ಮಾಡಿರ್ತಕ್ಕಂಥ ಹಿಟ್ಟು 2 ಬೌಲ್ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೇ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕ್ತಿದ್ದೀನಿ. ಇದಕ್ಕೆ ನಾನಿಲ್ಲಿ ಸಕ್ಕರೆ ಪೌಡರ್ ತೊಗೊಂಡಿದ್ದೀನಿ. ಸಕ್ಕರೆ ತೊಗೋಬೇಡಿ, ಪೌಡರ್ ತೊಗೊಳ್ಳಿ. 2 ಕಪ್ಪು ಪುಟಾಣಿ ಹಿಟ್ಟಿಗೆ 3/4 ಕಪ್ ಆಗುವಷ್ಟು ಸಕ್ಕರೆ ಪೌಡರ್ ಸಾಕು. ಉಂಡೆ ಕಟ್ಟಬೇಕಾದ್ರೆ ಸಿಹಿ ನೋಡಿ, ಅವಾಗೇನಾದರೂ ಕಡಿಮೆ ಅನಿಸಿತ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಪೌಡರ್ ಬೇಕಾದರೂ ಹಾಕ್ಕೋಬೋದು. ನಾನಿವಾಗ 1/4 ಕಪ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ನೋಡಿರಿ, ಇವಾಗ ಒಂದು ಪ್ಯಾನ್ನ ಚೆನ್ನಾಗಿ ಕಾಸ್ಕೊಂಡು ಅದಕ್ಕೆ ತುಪ್ಪ ಕಾದಾದಮೇಲೆ ಡ್ರೈ ಫ್ರೂಟ್ಸ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಆಲ್ಮೋಸ್ಟು ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಅಲ್ಲೊಂದು ಅಲ್ಲೊಂದು ಬಾಯಲ್ಲಿ ಸಿಕ್ಕರೆ ಸಖತ್ ಟೇಸ್ಟ್ ಕೊಡುತ್ತೆ ಅದು. ದ್ರಾಕ್ಷಿ ಕೂಡ ಈ ಥರ ಡುಮ್ ಡುಮ್ಕಾಗಿದೆ. ಸ್ಟವ್ ಆಫ್ ಮಾಡಿದ ಮೇಲೆ ಮತ್ತೆ ಅದ್ರ ಸೈಜ್ಗೆ ಅದು ಕನ್ವರ್ಟ್ ಆಗುತ್ತೆ. ಇವಾಗ ನಾನು ಹಾಕಿರ್ತಕ್ಕಂಥ ತುಪ್ಪಕ್ಕೆ 2 ಬೌಲ್ ಆಗುವಷ್ಟು ನಾನು ಪುಟಾಣಿ ಇಷ್ಟು ತೊಗೊಂಡಿದ್ನಲ್ವ, ಇದನ್ನು ಹಾಕ್ಕೊತಿದ್ದೀನಿ. ಮತ್ತೊಂದು ನೆನಪಲ್ಲಿ ಇಟ್ಕೊಳ್ಳಿ, ನೀವಿಲ್ಲಿ ಸ್ಟವ್ ಆಫ್ ಮಾಡಬೇಕಾಗುತ್ತೆ. ಸ್ಟವ್ ಆನ್ ಮಾಡೋಕ್ಕೆ ಹೋಗಬೇಡಿ. ಸ್ಟವ್ ಆಫ್ ಮಾಡಿಕೊಂಡೆ ನೀವು ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಇದು ರೆಸಿಪಿ ಮುಗಿಯೋವರೆಗೂ ಮತ್ತೆ ಸ್ಟವ್ ಆನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರ್ತೀರಲ್ವ ಡ್ರೈ ಫ್ರೂಟ್ಸು, ಅಷ್ಟೇ ಸಾಕು. ಅದ್ರ ಮೇಲ್ಪಟ್ಟು ನೀವು ಯಾವುದೇ ಕಾರಣಕ್ಕೂ ಸ್ಟವ್ ಆನ್ ಮಾಡಬೇಡಿ. ನಾನಿಲ್ಲಿ ಆಫ್ ಮಾಡಿಕೊಂಡೆ ನಾನು ಈ ಲಡ್ಡು ಮಾಡ್ಕೊತಿದ್ದೀನಿ. ನೋಡಿರಿ, ಇವಾಗ ಪುಟಾಣಿ ಹಿಟ್ಟು ಹಾಕ್ಕೊಂಡಾದಮೇಲೆ ನಾನು ಸಕ್ಕರೆ 3/4 ಕಪ್ ಏನು ತೊಗೊಂಡಿದ್ನೋ ಸಕ್ಕರೆ ಇವಾಗ ಹಾಕ್ಕೊತಿದ್ದೀನಿ. ಇದಕ್ಕೆ ನೀರು ಏನು ಆ್ಯಡ್ ಮಾಡಬೇಡಿ, ಇಷ್ಟೇ ಸಾಕು. ತುಪ್ಪ, ಡ್ರೈ ಫ್ರೂಟ್ಸು, ಪುಟಾಣಿ ಹಿಟ್ಟು ಮತ್ತು ಸಕ್ಕರೆ ಇಷ್ಟೇ ಹಾಕಿದ ತಕ್ಷಣ ಅದು ತವ ಕಾದಿರುತ್ತಲ್ವ, ಅದೇ ತವ ಕಾದಿರೋ ಇದಕ್ಕೇ ಇದು ಈ ಥರ ಉಂಡೆ ಕಟ್ಟೋ ಥರ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡ್ರಿ, ಇವಾಗ ನಾನು ಕೈಯಲ್ಲಿ ಮಿಟ್ಕೆ ಮಾಡಿ ತೋರಿಸ್ತಿದ್ದೀನಿ. ಇದು ಈ ಥರ ಬಂದಿತ್ತಪ್ಪ ಅಂದರೆ ನೀವು ಕರೆಕ್ಟಾಗಿ ತುಪ್ಪನ ಯೂಸ್ ಮಾಡಿದ್ದೀರಿ ಅಂತ ಅರ್ಥ. ಇಷ್ಟೇ ಸ್ವಲ್ಪನೇ ತುಪ್ಪ ಹಿಡಿಯುತ್ತೆ ಇದು ಆಲ್ಮೋಸ್ಟು. ನೋಡ್ರಿ, ಇವಾಗ ಎಲ್ಲನೂ ಲಾಡುನು ನಾನು ನಿಮಗೆ ಒಂದೊಂದಾಗಿ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿ. ಬಟ್ ಈ ಲಾಡು ಕಟ್ಟಬೇಕಾದ್ರೆ ಸ್ವಲ್ಪ ಪ್ರೆಷರ್ ಹಾಕಿ ಕಟ್ಟಿ, ಯಾಕಂದರೆ ಇದು ಪಾನ್ಕೆ ಏನು ಮಾಡಿರಲ್ಲಲ್ವ, ಸ್ವಲ್ಪ ಉದುರುದ್ರಾಗಿರುತ್ತೆ. ಸೊ ಈ ಥರ ಟೈಟಾಗಿ ಕಟ್ಟಿದರೆ ಕರೆಕ್ಟಾಗೇ ಬರುತ್ತೆ. ಅಕಸ್ಮಾತ್ ನೀವೇನಾದರೂ ಪೂರ್ತಿ ಬರ್ತಿಲ್ಲಪ್ಪ, ಪದೇ ಪದೇ ಹೊಡಿತಿದೆ ಅಂತಂದಾಗ ಸ್ವಲ್ಪ ತುಪ್ಪ ಬಿಸಿ ಮಾಡ್ಕೊಂಡು ಬೇಕಂದ್ರೂ ಹಾಕ್ಕೋಬೋದು, ಮತ್ತೆ ಕರೆಕ್ಟಾಗಿ ಬಂದುಬಿಡುತ್ತೆ. ನೋಡಿರಿ, ಇವಾಗ ನಾನು ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಬರ್ತಿದೆ. ನಾನು ಇದರಲ್ಲಿ ಏನೂ ಎಕ್ಸ್ಟ್ರಾ ತುಪ್ಪ ಹಾಕಿಲ್ಲ. ನಿಮ್ಗೇನು ಮೆಜರ್ಮೆಂಟ್ ತೋರಿಸಿದ್ನೋ ಅಷ್ಟೇ ಮೆಜರ್ಮೆಂಟಲ್ಲೇ ನಾನು ಮಾಡ್ತಿದ್ದೀನಿ. ತುಂಬಾ ಈಸಿ ಈ ರೆಸಿಪಿ ಮಾಡೋದು. ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲೇ ರೆಡಿ ಮಾಡಿಬಿಡ್ಬೋದು. ಬಟ್ ನೀವು ಪುಟಾಣಿ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಕಂಪಲ್ಸರಿ ಜರಡಿ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸರಿ ಮಿಕ್ಸಿಲಿ ಕರೆಕ್ಟಾಗಿ ಗ್ರೈಂಡ್ ಆಗಿರಂಗಿಲ್ಲ, ಉದುರುದ್ರ ಆಗಿಬಿಡುತ್ತೆ. ಕಂಪಲ್ಸರಿ ನೀವು ಜರಡಿ ಮಾಡ್ಕೊಳ್ಳೇಬೇಕು, ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಮತ್ತು ಸ್ಟವ್ ಆಫ್ ಮಾಡಿನೇ ಇದನ್ನು ಮಾಡಬೇಕಾಗುತ್ತೆ, ಇಲ್ಲಾಂದರೆ ಒತ್ತದಂಗೆ ಆಗುತ್ತೆ ಮತ್ತು ಈ ರೆಸಿಪಿ ಬರೋದೇ ಇಲ್ಲ. ನೀವು ಬೇಸನ್ ಲಾಡು ಮಾಡಲಿಕ್ಕೆ ತುಂಬ ಟೈಮ್ ತೊಗೊತೀರಾ, ಅದನ್ನು ತುಪ್ಪದಲ್ಲಿ ಹುರಿಬೇಕು, ತುಪ್ಪ ಕೂಡ ತುಂಬ ಬೇಕು ಮತ್ತು ಟೈಮ್ ಕೂಡ ತುಂಬ ಬೇಕು. ಅಕಸ್ಮಾತ್ ಹುರಿಯೋ ಟೈಮಲ್ಲಿ ಏನಾದ್ರೂ ನೀವು ಮಿಸ್ಟೇಕ್ ಮಾಡಿದ್ದೀರಪ್ಪ ಅಂದರೆ ಅದನ್ನು ತಿನ್ನೋಕ್ಕೆ ಬರೋಂಗಿಲ್ಲ, ಹಸಿ ಹಸಿ ಸ್ಮೆಲ್ ಇರುತ್ತೆ. ಬಟ್ ಈ ರೆಸಿಪಿ ಆ ಥರ ಆಗಲ್ಲ, ನೀವು ಒಂಚೂರು ಹುರಿಬೇಕಾಗೇ ಇಲ್ಲ. ಇದರಲ್ಲಿರ್ತಕ್ಕಂಥ ಹಿಟ್ಟನ್ನು ಜಸ್ಟು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸ್ನ ಸಾಕು, ಅಷ್ಟರಲ್ಲೇ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಅಕಸ್ಮಾತ್ ನಿಮಗೆ ಕಟ್ಟೋಕ್ಕೆ ಆಗ್ತಿಲ್ಲಪ್ಪ ಅಂದರೆ ಇನ್ನೊಂಚೂರು ತುಪ್ಪ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಒಂದೆರಡು ಕಟ್ಟೋವರೆಗೂ ಟೈಟ್ ಅನಿಸುತ್ತೆ, ಆಮೇಲೆ ಇದು ಕರೆಕ್ಟಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ. ನಿಮ್ಗೇನಾದರೂ ಪರ್ಫೆಕ್ಟಾಗಿ ಬಂತಪ್ಪ ಅಂತಂದರೆ ಅದಕ್ಕಿಂತ ಡಬಲ್ ಕ್ವಾಂಟಿಟಿಲಿ ನೆಕ್ಸ್ಟ್ ಟೈಮ್ ಮಾಡಿ. ಇದನ್ನಂತೂ ಹೊಸ್ದಾಗಿ ಟ್ರೈ ಮಾಡ್ತಿದ್ರೆ, ಹೊಸ್ದಾಗಿ ಮದುವೆ ಆಗಿ ಸ್ವೀಟ್ ಐಟಮ್ಸ್ ಬರ್ತಿಲ್ಲಪ್ಪ, ನಾನು ಯಾವುದಾದ್ರೂ ಒಂದು ಲಾಡು ಮಾಡಬೇಕು ಮನೇಲಿ ಅಂದಾಗ ಇದನ್ನು ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿದಾಗ ಹೇಗೆ ಬರುತ್ತೇನೋ ಅಂತ ಅನಿಸುತ್ತೆ, ಬಟ್ ಇದು ನೀವು ಒಮ್ಮೆ ಟ್ರೈ ಮಾಡಿ, ಜಸ್ಟ್ ಟ್ರೈ ಮಾಡಿದರೆ ಸಾಕು, ನಿಮಗೆ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಮತ್ತು ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಪಟ್ಟಂತ ಏನಾದರೂ ಸ್ವೀಟ್ ಮಾಡಬೇಕು, ಲಾಡ್ ಮಾಡಬೇಕು ಅಂದಾಗ ಇದನ್ನು ನಿಜ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತಾರೆ ಮಕ್ಕಳಂತೂ, ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಸ್ವೀಟ್ನ. ನಾನು ತೊಗೊಂಡಿರ್ತಕ್ಕಂಥ ಕ್ವಾಂಟಿಟಿಗೆ ನಾನು ಇಲ್ಲಿ 15ರಿಂದ 16 ಮಾಡಿದ್ದೀನಿ ಲಾಡು. ಈ ಸೈಜಲ್ಲಿ ಕರೆಕ್ಟಾಗಿ 15ರಿಂದ 16 ಲಾಡು ಬಂದಿದೆ. ಇದನ್ನು ಉಂಡೆ ಕಟ್ಟಕ್ಕೆ ಬರ್ತಿಲ್ಲಪ್ಪ ಅಂದಾಗ ನೀರು ಹಾಕೋದಾಗಲಿ, ಅಕಸ್ಮಾತ್ ಸ್ಟವ್ ಆನ್ ಮಾಡಿ ಬಿಸಿ ಮಾಡೋಕ್ಕೆ ಹೋಗೋದಾಗಲಿ ಆ ಥರ ಮಾಡಬೇಡಿ, ಮತ್ತು ಉಂಡೆ ಕೆಟ್ಟೋಗುತ್ತೆ. ನಿಮಗೆ ಬರ್ತಿಲ್ಲಪ್ಪ ಅಂತ ಅಂದಾಗ ಅವಾಗ ತುಪ್ಪನ ಸ್ವಲ್ಪ ಬಿಸಿ ಮಾಡಿಕೊಂಡೆ ಹಾಕ್ಕೊಂಡ್ರೆ ಮಾತ್ರ ಇದು ಚೆನ್ನಾಗಿ ಬರೋದು. ಮತ್ತು ನೀವು ನೀರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ನನ್ನ ಚಾನಲ್ ನೋಡಿ ರೆಸಿಪಿ ಮಾಡಿದ್ರಪ್ಪ ಅಂದರೆ, ಕರೆಕ್ಟಾಗಿ ಬಂದಿತ್ತಂದರೆ ಯಾರಿಗಾದ್ರೂ ಶೇರ್ ಮಾಡಿ, ಮತ್ತು ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ ಕೂಡ. ಇವಾಗ ಎಲ್ಲ ಲಾಡುನೂ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮಿನಿಮಮ್ಮು 1 ವೀಕ್ವರೆಗೂ ಇದನ್ನು ಇಟ್ಕೋಬೋದು, ಯಾವುದೇ ಕಾರಣಕ್ಕೂ ಕೆಡಲ್ಲ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.